Hi friends, welcome to Arpitha Shivu Kannada vlogs. So ನಾನು ರಿಪೋರ್ಟ್ ಕಲೆಕ್ಟ್ ಮಾಡಿಕೊಂಡು ಇವಾಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೆ. ಸೊ ಕೆಲವೊಂದು ಸೀರೆಗಳಿತ್ತು, ಅದಕ್ಕೆಲ್ಲ ಮೆಟೀರಿಯಲ್ ತೊಗೋಬೇಕಿತ್ತು. ಹಾಗೆ craft ಗಳು ಮಾಡೋಕ್ಕೆ ಮೆಟೀರಿಯಲ್ಗಳನ್ನೆಲ್ಲ ತೊಗೋಬೇಕಿತ್ತು. ಮಾರ್ಕೆಟ್ ಹೋಯ್ತು ಅಂತಂದರೆ ಅಲ್ಲಿ ಹೋಲ್ಸೇಲ್ ರೇಟ್ಗೆ ಸಿಗುತ್ತೆ. ಸೊ ಬೇರೆ ಅಂಗಡಿಗಳಿಗಿಂತ ಹೋಲ್ಸೇಲ್ ರೇಟ್ಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು, ಹೇಗಿದ್ರು ಹೊರಗಡೆ ಬಂದಿದ್ನಲ್ಲ ಅಂತ ಅಂದ್ಬಿಟ್ಟು ಹೋಗಿದ್ದು ನಾನು ಮತ್ತು ಶಿವು ಇಬ್ಬರೂ. ಮಾರ್ಕೆಟ್ ಒಳಗಡೆ ನಾನು ಆಲ್ಮೋಸ್ಟ್ ರೆಗ್ಯುಲರ್ ಒಂದು ಶಾಪ್ ಇದೆ, ಅಲ್ಲೇ ನಾನು ಲೇಸ್ ಆಗಿರ್ಬೋದು, ಥ್ರೆಡ್ ಆಗಿರ್ಬೋದು ಎಲ್ಲನೂ ಅಲ್ಲೇ ತೊಗೊಳ್ಳೋದು. ಇವಾಗ ಬ್ಯಾಂಗಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಮೆಟೀರಿಯಲ್ಸ್ ಎಲ್ಲ ತೊಗೊಂಡು ಬಂದೆ ಆಲ್ರೆಡಿ. ಇವಾಗ ಬ್ಯಾಂಗಲ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ವೇಸ್ಟ್ ಬ್ಯಾಂಗಲ್ಸ್ಗಳು ಯಾವ್ದು ಇರುತ್ತೆ, ಸೊ ಕಲರ್ ಶೇಡ್ ಆಗಿರೋಂಥದ್ದಾಗಿರ್ಬೋದು, ಅದ್ರ ಮೇಲೆ ಮಿಂಚು ಇರೋಂಥದ್ದಾಗಿರ್ಬೋದು. ಸೊ ಹಬ್ಬಗಳ ಟೈಮಲ್ಲಿ ಗ್ರೀನ್ ಕಲರ್ ಬ್ಯಾಂಗಲ್ಸ್ ಎಲ್ಲ ಕೊಡ್ತಾರೆ ಅಲ್ವಾ, ಅದನ್ನು ಯಾವಾಗಲೂ ವೇರ್ ಮಾಡೋಕ್ಕಾಗಲ್ಲ. ಸೊ ನಮ್ಮ ಹತ್ರ ಯಾವ ಡ್ರೆಸ್ ಇರುತ್ತೆ ಆ ಡ್ರೆಸ್ಗೆ ನಾವು ಕಲರ್ ಮ್ಯಾಚ್ ಮಾಡಿಕೊಂಡು ಥ್ರೆಡ್ ತೊಗೊಂಡು ಮಾಡ್ಕೋಬೋದು. ನಾನು ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನೊಂದು ಇಷ್ಟು ವೇಸ್ಟ್ ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾನು ಬ್ಲ್ಯಾಕ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ, ಹಾಗೆ ಗೋಲ್ಡ್ ಕಲರ್ದು ಸ್ಟೋನ್ ತೊಗೊಂಡಿದ್ದೀನಿ, ಹಾಗೆ ಗಮ್ ತೊಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರುವಂಥ ಸಾಮಾನು. ಮನೇಲಿ ಏನೇನು ಇದೆ ಅದರಲ್ಲೇ ಆಲ್ಮೋಸ್ಟ್ ಮಾಡ್ಕೋಬೋದು. ಒಂದ್ಸಲ ಇನ್ವೆಸ್ಟ್ಮೆಂಟ್ ಅಂತಂದರೆ ಒಂದು ಹಂಡ್ರೆಡ್ ರುಪೀಗೆ ಇನ್ವೆಸ್ಟ್ಮೆಂಟ್ ಮಾಡ್ತು ಅಂತಂದರೆ ನಾವು ಒಂದು ಫಿಫ್ಟಿ ಜೊತೆನೇ ಬ್ಯಾಂಗಲ್ಸ್ಗಳನ್ನ ಮಾಡ್ಕೋಬೋದು. ಸೊ ಬೇರೆ ಬೇರೆ ಥ್ರೆಡ್ ತೊಗೋಬೇಕಾಗತ್ತೆ, ಅದು ಬಿಟ್ಟರೆ ಅದೇ ಮೆಟೀರಿಯಲ್ ಸಾಕಾಗುತ್ತೆ ಅಂತಲೇ ಹೇಳ್ಬೋದು. ನಾನಿವಾಗ ಇಪ್ಪತ್ತು ಎಳೆ ದಾರನ ಸುತ್ಕೊಳ್ತಾ ಇದ್ದೀನಿ. ನಾನು ಬ್ಲ್ಯಾಕ್ ಕಲರ್ ಥ್ರೆಡ್ಡಲ್ಲೇ ಸುತ್ಕೊಳ್ತಾ ಇದ್ದೀನಿ. ಸೊ ಇಪ್ಪತ್ತು ಎಳೆ ದಾರ ಸುತ್ಕೊಳ್ತು ಅಂತಂದರೆ ಬ್ಯಾಂಗಲ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಸೊ ಇಪ್ಪತ್ತೆರಡೇನಾದ್ರು ಸುತ್ಕೋಬೋದು, ಇಲ್ಲ ಇನ್ನೊಂದು ಸ್ವಲ್ಪ ದಪ್ಪ ಕಾಣಿಸ್ಬೇಕು ಬ್ಯಾಂಗಲ್ಸ್ ಅನ್ನೋದಾದರೆ ಮೂವತ್ತೇಳೇನಾದ್ರು ಸುತ್ಕೋಬೋದು. ನಾನು ಮೂವತ್ತೇಳೇನು ಸುತ್ಕೊಳ್ತಾ ಇಲ್ಲ, ಇಪ್ಪತ್ತೇಳೇ ಸುತ್ಕೊಳ್ತಾ ಇದ್ದೀನಿ. ಸೊ ತುಂಬ ಈಸಿಯಾಗಿ ಬೇರೆ ಬೇರೆ ಪ್ಯಾಟ್ರನ್ನಲ್ಲಿ ಬ್ಯಾಂಗಲ್ಸ್ಗಳನ್ನ ಮಾಡ್ಕೋಬೋದು. ನನ್ನ ಹತ್ರ ಗೋಲ್ಡ್ ಮತ್ತು ಗೋಲ್ಡ್ ಸ್ಟೋನು ಆ್ಯಂಡ್ ಬ್ಲ್ಯಾಕ್ ಡ್ರೆಸ್ಗೆ ಗೋಲ್ಡ್ ಸ್ಟೋನ್ ಇರೋ ಡ್ರೆಸ್ ಇತ್ತು, ಹಂಗಾಗಿ ನಾನು ಈ ಕಾಂಬಿನೇಷನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಬ್ಲ್ಯಾಕ್ ಥ್ರೆಡನ್ನು ನಾನು ಸುತ್ಕೊಳ್ತಾ ಇದ್ದೀನಿ. ಬ್ಲ್ಯಾಕ್ ಥ್ರೆಡ್ಗೆ ಕಾಂಬಿನೇಷನ್ನಾಗಿ ಗೋಲ್ಡ್ ಸ್ಟೋನನ್ನು ತೊಗೊಂಡಿದ್ದೀನಿ. ಫೈನಲ್ ಲುಕ್ ಹೇಗೆ ಬರುತ್ತೆ ಅಂದ್ಬಿಟ್ಟು ವೆಯ್ಟ್ ಮಾಡಿ ನೋಡಿ, ವೀಡಿಯೋನ ಸ್ಕಿಪ್ ಮಾಡಬೇಡಿ. ನಿಮ್ಮ ಮನೇಲೂ ಏನಾದರೂ ಬ್ಯಾಂಗಲ್ಸ್ಗಳಿತ್ತು ಅಂತಂದರೆ ನಿಮ್ಮ ಡ್ರೆಸ್ಗಾಗಿರ್ಬೋದು, ನಿಮ್ಮ ಸ್ಯಾರಿಗಾಗಿರ್ಬೋದು ಮ್ಯಾಚ್ ಆಗೋ ರೀತಿ ಮಾಡ್ಕೋಬೋದು. ಲಾಂಗ್ ಇನ್ವೆಸ್ಟ್ಮೆಂಟು ಅಂತಂದರೆ ಹೆಂಗೆ ಅಂತಂದರೆ, ಹೊರ್ಗಡೆ ನಾವು ಅಂಗಡಿಗಳಲ್ಲಿ ತೊಗೊಳ್ತೀವಿ ಅಂತಂದರೆ ಇವಾಗ ಒಂದು ಪೇರ್ ಬ್ಯಾಂಗಲ್ಸ್ಗೆ ಈ ಥರ ಥ್ರೆಡ್ ಬ್ಯಾಂಗಲ್ಸ್ಗೆ ಟೂ ಹಂಡ್ರೆಡ್ ಸಮಥಿಂಗ್ ಆ ಥರ ಇದೆ. ನಾನು ಒಂದ್ಸಲ ತೊಗೊಂಡಿದ್ದೆ, ಬಟ್ ಅದನ್ನು ಮತ್ತೆ ನಾವು ಹಾಕೋಕ್ಕೆ ಆಗಲ್ಲ, ಯಾಕಂದರೆ ಅದೇ ಕಲರ್ ಡ್ರೆಸ್ಸು ಒಂದು ಎರಡು ಇರುತ್ತೆ, ಅಷ್ಟು ಎಲ್ಲದಕ್ಕೂ ವೇರ್ ಕೂಡ ಮಾಡೋಕ್ಕಾಗಲ್ಲ. ಹಿಂಗೆ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಏನಾದರೂ ಫ್ರೀ ಟೈಮಲ್ಲಿ ಈ ಥರ ಮಾಡ್ಕೊಳ್ಬೋದು. ಈ ಥರ craft ಗಳು ಮಾಡೋದು ಅಂತಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಹತ್ರನೂ ಕೂಡ ತುಂಬ ಅಂದರೆ ತುಂಬ ಬ್ಯಾಂಗಲ್ಸ್ಗಳು ಥ್ರೆಡ್ಡಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನನ್ನ ಹತ್ರ ಕೆಲವೊಂದು ಸಿಲ್ಕ್ ಸ್ಯಾರಿ ಇತ್ತು. ಸಿಲ್ಕ್ ಸ್ಯಾರಿಗೆ ಆಲ್ಮೋಸ್ಟ್ ಗಾಜಿನ ಬಳೆಗಳಷ್ಟು ಮ್ಯಾಚ್ ಆಗಲ್ಲ. ಈ ಥರ ಸಿಲ್ಕ್ ಥ್ರೆಡ್ಡಲ್ಲಿ ಬ್ಯಾಂಗಲ್ಸ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಸೀರೆಗಳಿಗೆ ಕೆಲವೊಂದು ಒಪ್ಪೋದಿಲ್ಲ ಅಂತಂದರೆ ಕಲರ್ಸು ಸಿಗಲ್ಲ. ಆವಾಗ ಥ್ರೆಡ್ಗಳು ಸಿಗುತ್ತಲ್ವ, ಥ್ರೆಡ್ಗಳಲ್ಲಿ ಈ ಥರ ಬ್ಯಾಂಗಲ್ಸ್ಗಳನ್ನ ಮಾಡ್ಕೊಳ್ಬೋದು. ನಾನು ಇವಾಗ ಬ್ಯಾಂಗಲ್ ತೊಗೊಂಡು ಅದಕ್ಕೆ ನಾನು ದಾರ ನೂಲ್ಕೊಂಡಿದ್ನಲ್ಲ, ಅದನ್ನು ಒಂದು ಗಮ್ಮಲ್ಲಿ ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಬ್ಯಾಂಗಲ್ಗೆ ಸ್ಟಿಕ್ ಮಾಡಿಕೊಂಡು ಸುತ್ತಲೂ ನುಲ್ಕೊಂಡು ಬರಬೇಕಾಗುತ್ತೆ. ಸೊ ನುಲ್ಕೊ ಬರಬೇಕಾದ್ರೆ ಒಂದು ಸ್ವಲ್ಪ ಗ್ರಿಪ್ಪಾಗಿ ಟೈಟಾಗಿ ನುಲ್ಕೋಬೇಕಾಗುತ್ತೆ. ಲೂಸ್ ಆಗಿಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ. ಸೊ ನಾವು ಫಸ್ಟು ಗ್ರಿಪ್ಗೋಸ್ಕರ ನಾವು ಗಮ್ ಹಾಕ್ಕೊಂಡಿರ್ತೀವಿ ಅಲ್ವ, ಅದು ಮತ್ತೆ ರಿಮೂವ್ ಆಗೋದು ಆ ಥರ ಏನೂ ಆಗಲ್ಲ. ತುಂಬಾ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಆಮೇಲೆ ನನ್ನ ಹತ್ರ ಹೆಂಗಾಗ್ತಿತ್ತು ಅಂತಂದರೆ, ಡ್ರೆಸ್ಗಳಿದೆ ಬಟ್ ಅದಕ್ಕೆ ಮ್ಯಾಚ್ ಆಗೋಂಥ ಬ್ಯಾಂಗಲ್ಗಳೇ ಸಿಗ್ತಾ ಇರಲಿಲ್ಲ. ಬ್ಯಾಂಗಲ್ಗಳು ಸಿಕ್ಕಿದ್ರೂ ಸೈಜ್ ಸಿಗ್ತಾ ಇರಲಿಲ್ಲ, ಆಗಾಗ್ತಾಯಿತ್ತು. ಆವಾಗ ನಾನು ಐಡಿಯಾ ಯೂಸ್ ಮಾಡಿದ್ದೆ ಈ ಥರ ಸಿಲ್ಕ್ ಥ್ರೆಡ್ಡಲ್ಲಿ. ತುಂಬ ಜನ ಕೇಳೋರು ಕೂಡ, ತುಂಬ ಜನಕ್ಕೆ ನಾನು ಈ ಥರ ಮಾಡಿಕೊಟ್ಟಿದ್ದೀನಿ. ಆದರೆ ಆರ್ಡರ್ಸ್ ಆ ಥರ ಏನೂ ತೊಗೊಂಡಿಲ್ಲ, ಅಷ್ಟು ಪರ್ಫೆಕ್ಟು ಏನಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಬಟ್ ಎಲ್ಲರೂ ಶಾಪಲ್ಲೇ ಪರ್ಚೇಸ್ ಮಾಡಿರೋ ಥರ ಇದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿರ್ತಾರೆ. ನಾನು ನೋಡ್ತಾ ಇರ್ಬೋದು. ಇವಾಗ ಸುತ್ತಲೂ ಕೂಡ ಸುತ್ಕೊಳ್ತಾ ಇದ್ದೀನಿ. ಸೊ ನಾವಿವಾಗ ಸಿಂಗಲ್ ಬಳೆನ ಸುತ್ತಲೂ ಸುತ್ಕೊಳ್ತಾ ಇರುವಂಥದ್ದು. ನಿಮಗೆ ಬ್ಲ್ಯಾಕ್ ಅಂತಲೇ ಏನಿಲ್ಲ, ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ನೆಲ್ಲನೂ ತೊಗೊಳ್ಬೋದು. ಇವಾಗ ನಾನು ಸಿಂಗಲ್ ಬಳೆ ಸುತ್ತಕೊಂಡೆ, ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸುತ್ಕೊಬೋದು. ನಾನೀಗ ಮೂರು ಬಳೆ ಮಾಡ್ಕೊಳ್ತಿರೋದ್ರಿಂದ ಒಂದು ಕೈಗೆ ಮೂರು ಬಳೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಿಂಗಲ್ ಬಳೆನ ಎರಡು ಸುತ್ಕೊಂಡಿದ್ದೀನಿ. ಸಿಂಗಲ್ ಬಳೆ ಅಂತಂದರೆ ಎರಡು ಕೈಗೂ ನಾಲ್ಕು ಬಳೆ ಬೇಕಾಗುತ್ತೆ, ನಾಲ್ಕನ್ನೂ ಕೂಡ ನಾನು ಸುತ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಎರಡು ಬಳೆ ಹಾಕ್ಬಿಟ್ಟು ಸುತ್ಕೋಬೇಕಾಗುತ್ತೆ ಥ್ರೆಡ್ಡನ್ನು. ಸೊ ಎರಡು ಬಳೆ ಥ್ರೆಡ್ನು ಹಾಕಿ ಸುತ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಗ್ರಿಪ್ಗೋಸ್ಕರ ಗಮ್ ಹಾಕ್ಕೊಳ್ತಾ ಇದ್ದೀನಿ. ಸ್ಟೋನ್ ಗಮ್ ಬರುತ್ತಲ್ಲ ನೋಡಿ, ಅದೇ ಸ್ಟೋನ್ ಗಮ್ ಬರುತ್ತಲ್ಲ, ಅದು ಹಾಕ್ಕೊಂಡು ಸುತ್ತಕೊಂಡು ಅದರ ಮೇಲೆ ಈ ಸ್ಟೋನ್ ಏನಿದೆ ಅದನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹಾರಾದ ಮೇಲೆ ಅದು ವೈಟ್ ವೈಟ್ ಇದೆಯಲ್ಲ, ಅದೇನು ಕಾಣಿಸಲ್ಲ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ ಗ್ರಿಪ್ ಅಂತಂದರೆ ಹಂಗೆ ಗ್ರಿಪ್ಪಾಗಿ ಕೂರುತ್ತೆ. ಅದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರು ನಾವು ಹಾರಕ್ಕೆ ಬಿಟ್ಬಿಡ್ತು ಅಂತಂದರೆ ಬ್ಯಾಂಗಲ್ಸ್ is perfect ಅಂತಲೇ ಹೇಳ್ಬೋದು. ನಾವು ಯಾವ ಶೇಪಲ್ಲಿ ಸ್ಟೋನನ್ನು ಕೂರಿಸಿರ್ತೀವಿ ಅದೇ ಶೇಪಲ್ಲಿ ಇರುತ್ತೆ. ನಾನು ಇವಾಗ ಸಿಂಗಲ್ ಬಳೆಗೆ ಈ ಥರ ಸ್ಟ್ರೈಟಾಗಿ ನೂಲ್ಕೊಳ್ತಾ ಇದ್ದೀನಿ. ಎರಡು ಬಳೆ ಹಾಕ್ಬಿಟ್ಟು ನಾನು ಥ್ರೆಡ್ ಸುತ್ಕೊಂಡಿದ್ದೀನಿ ಅಲ್ವಾ, ಅದಕ್ಕೆ ನಿಮ್ಮ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಶೇಪಲ್ಲಿ ಸುತ್ಕೊಳ್ಬೋದು. ನಾನು ಯಾವ ಥರ ಸುತ್ಕೊಳ್ತೀನಿ ಅಂತ ನೋಡಿ. ಸೊ ಡ್ರೆಸ್ಸು ಕೂಡ ಗ್ರ್ಯಾಂಡಾಗಿರೋದ್ರಿಂದ ನಾನು ಈ ಥರ ಸ್ಟೋನ್ ವರ್ಕ್ ಮಾಡ್ಕೊಂಡಿದ್ದೀನಿ ಬ್ಯಾಂಗಲ್ಸ್ಗೆ ಅಷ್ಟೇ. ನಾನು ಈ ಥರ ಸೊಡ್ಡ ಬಿಡಿ ಸೊಡ್ಡ ಬಿಡಿ ಬರುತ್ತಲ್ಲ, ಅದ್ರ ಹೆಸರು ಗೊತ್ತಿಲ್ಲ ನನಗೆ. ಸೊ ಆ ಥರ ಸುತ್ಕೊಳ್ತಾ ಇದ್ದೀನಿ.
ನಾವು ಯಾವ ಶೇಪಲ್ಲಿ ಗಮ್ಮನ್ನು ಯಾವ ಶೇಪಲ್ಲಿ ತಗೊಂಡೋಗಿರ್ತೀವಿ ಆ ಶೇಪಲ್ಲಿ ಸ್ಟೋನ್ ಕೂರಿಸ್ತು ಅಂತಂದರೆ ಅದೇ ಶೇಪಲ್ಲಿರುತ್ತೆ. ಒಂದು ಹಾಫ್ ಆನ್ ಅವರ್ ನಾವು ಅದಕ್ಕೆ ಆರ್ಲಿಕ್ಕೆ ಬಿಡಬೇಕಾಗುತ್ತೆ. ನಾನು ಈ ಥರ ಶೇಪಲ್ಲಿ ನೋಡ್ತಾ ಇರ್ಬೋದು ಸುತ್ಕೊಂಡಿದ್ದೀನಿ. ಆರಿದ್ಮೇಲೆ ಯಾವ ಥರ ಕಾಣಿಸುತ್ತೆ ಅಂತಲೇ ನೀವು ನೋಡ್ಬೋದು. ಇದನ್ನು ಈ ಥರ ಎಲ್ಲ ಸುತ್ಕೊಂಡಾದ್ಮೇಲೆ ಇನ್ನೊಂದು ಸ್ವಲ್ಪ ಪ್ಯಾಚಪ್ ಅಂತಂದರೆ ಎಲ್ಲೆಲ್ಲಿ ಬಿಟ್ಕೊಳ್ತಾ ಇದೆ ಅಲ್ಲೆಲ್ಲ ಗಮ್ ಹಾಕ್ಕೊಳ್ತಾ ಇದ್ದೀನಿ. ಈ ವೈಟ್ ಕಲರ್ ಗಮ್ ಏನಿದೆ ಅದು ಕಾಣಿಸಲ್ಲ ಹಾರಿದ್ಮೇಲೆ. ಇವಾಗ ನಾನು ಇದನ್ನೊಂದು ಹಾಫ್ ಆನ್ ಅವರ್ ಹಾರೋಕ್ಕೋಸ್ಕರ ಬಿಡ್ತೀನಿ. ಅಂದರೆ ಡ್ರೈ ಆಗಬೇಕು ಗಮ್ಮೆಲ್ಲನೂ, ಅದು ಗ್ರಿಪ್ಪಾಗಿ ಕೂರಬೇಕು ಅಂತಂದರೆ ನೋಡ್ತಾ ಇರ್ಬೋದು ನನಗೆ ಎರಡು ಸೈಡ್ಗೂ ಕೂಡ ಎರಡು ದೊಡ್ಡ ಬಳೆ ಮತ್ತು ನಾಲ್ಕು ಸಿಂಗಲ್ ಬಳೆಗಳನ್ನ ನಾನು ಮಾಡಿಕೊಂಡೆ. ಈ ಥರ ಸೆಟ್ ಮಾಡಿ ಹಾಕೋಬೋದು. ನೋಡ್ತಾ ಇರ್ಬೋದು ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನು ನನ್ನ ಫ್ರೆಂಡ್ಸ್ ಎಲ್ಲರೂ ತುಂಬಾ ಇಷ್ಟಪಡ್ತಾಯಿದ್ರು, ಅವ್ರಿಗೂ ಕೂಡ ಶೇರ್ ಮಾಡಿದ್ದೆ. ಸೊ ನಾನು ಏನಾದ್ರು craft ಮಾಡ್ತು ಅಂತಂದರೆ ನಮ್ಮದೊಂದು ಫ್ರೆಂಡ್ಶಿಪ್ ಗ್ರೂಪ್ ಇದೆ, ಅಲ್ಲಿಗೆ ಹಾಕ್ತಾ ಇರ್ತೀನಿ. ಸೊ ತುಂಬಾ ಇಷ್ಟಪಡ್ತಾರೆ ಅವರು. ಸೊ ಅವ್ರಿಗೂ ಬೇರೆ ಬೇರೆ ಕಲರ್ಸ್ ಎಲ್ಲ ಬೇಕು, ಹಾಗೆ ಹೀಗೆ ಇದೇ ಇದೇ ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಎಲ್ಲ ಬೇಕು ಅಂತ ಹೇಳ್ತಾಯಿದ್ರು. ಆಯಿತು ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಅವ್ರಿಗೂ ಕೂಡ ಮಾಡಿಕೊಡ್ಬೇಕಾದ್ರು ಕೂಡ ವೀಡಿಯೋ ಮಾಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಈ ಥರ ನಮ್ಗೆ ಇಷ್ಟ ಆಗೋ ಥರ ಬ್ಯಾಂಗಲ್ಸ್ಗಳನ್ನ ಮಾಡ್ಕೋಬೋದು. ಅಂದರೆ ಇನ್ನೊಂದು ಏನಪ್ಪ ಫೀಲ್ ಆಗುತ್ತೆ ಅಂತಂದರೆ ನಾವೇ ಮಾಡಿರೋ ಬ್ಯಾಂಗಲ್ಸ್, ನಾವೇ ಕ್ರಿಯೇಟಿವ್ ಮಾಡಿರೋ ಬ್ಯಾಂಗಲ್ಸ್ ಅನ್ನೋ ಖುಷಿ ಆಗುತ್ತೆ. ನಾವು ಅದನ್ನ ವೇರ್ ಮಾಡಿದಾಗ ಆ ಖುಷಿ ಮುಂದೆ ನಾವು ಎಷ್ಟೇ ದುಡ್ಡು ಕೊಟ್ಟು ತೊಗೊಂಡ್ರೂ ಆ ಖುಷಿ ಸಿಗಲ್ಲ ಅಂತ ನಾನು ಅಂದ್ಕೊಳ್ತೀನಿ. ನನಗೆ ಫೈನಲಾಗಿ ಈ ಬ್ಯಾಂಗಲ್ಸ್ ತುಂಬಾ ಚೆನ್ನಾಗಿ ಬಂತು ಅಂತ ನನಗೆ ಅನ್ನಿಸ್ತು. ಸೊ ನೀವು ಕೂಡ ಹೇಳಿ ಈ ಬ್ಯಾಂಗಲ್ಸ್ ಹೇಗೆ ಬಂತು ಅಂತ. ನೀವು ಕೂಡ ಮನೇಲಿದ್ದಾಗ ಒಮ್ಮೆ ಟ್ರೈ ಮಾಡಿ. ಸೊ ನಾನು ಬ್ಯಾಂಗಲ್ಸ್ ಎಲ್ಲ ಮಾಡಾದಮೇಲೆ ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ಆಲ್ರೆಡಿ ಅಕ್ಕ ಮಾಡ್ಕೊಳ್ತಾ ಇದ್ದಾರೆ. ಚಂದನಂಗೆ ಹೇಳ್ಬಿರ್ತಾರೆ ಅಲ್ವಾ, ಹಾಗಾಗಿ ಅದ್ರ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ಅದು ತುಂಬ ದಿನಗಳ ಕಾಲ ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಒಣಗಬೇಕು. ನಾವು ಮನೇಲೇ ಪ್ರಿಪೇರ್ ಮಾಡೋದ್ರಿಂದ ಒಂದು ಫಿಫ್ಟೀನ್ ಡೇಸ್ ಆದರೂ ಅದು ಒಣಗೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆವಾಗ ತುಂಬ ಚೆನ್ನಾಗಿರುತ್ತೆ. ತುಂಬ ದಿನ ಒಂದು ಒನ್ ಮಂತ್ ಆದರೂ ಇಟ್ಕೊಂಡು ತಿನ್ಬೋದು ಅನ್ನೋ ಇಂಟೆನ್ಷನಿಂದ ಈ ಥರ ಕೊಬ್ಬರಿ ಎಲ್ಲನೂ ಕಟ್ ಮಾಡಿಕೊಂಡು ಒಣಗಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಮದನ ಹೆಲ್ಪ್ ಮಾಡ್ತಾ ಇದ್ದಾನೆ. ಮೇಲ್ಗಡೆ ಇರುವಂತಹ ಸಿಪ್ಪೆಗಳನ್ನೆಲ್ಲ ತೆಗೆದುಕೊಡ್ತಾ ಇದ್ದಾನೆ. ಸೊ ತೆಗೆದುಕೊಡೋ ಗ್ಯಾಪೆಲ್ಲ ಅವನು ತಿನ್ಕೊಂಡು ತೆಗೆದುಕೊಡ್ತಾ ಇದ್ದಾನೆ. ಅಕ್ಕ ಕಟ್ ಮಾಡ್ತಾ ಇದ್ದಾರೆ. ನಾನು ನಮ್ಮ ಮಿತ್ತಂಗೆ ಈ ಸಲ ಮಾಡ್ಬೋದಾ ಹೇಗೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಇವಾಗ ಅವಳಿಗೆ ಸಂಕ್ರಾಂತಿ ಹಬ್ಬದಷ್ಟರಲ್ಲಿ ಎರಡೂವರೆ ತಿಂಗಳಾಗುತ್ತೆ. ಸೊ ಅವಾಗ ಮಾಡ್ಬೋದಾ ಏನೋ ಅಂತ ನಂಗೆ ಸೀರಿಯಸ್ಲಿ ಗೊತ್ತಿಲ್ಲ. ಹಾಗಾಗಿ ಇನ್ನೂ ಏನು ಪ್ರಿಪ್ರೇಷನ್ ನಾನು ಮಾಡ್ಕೊಳ್ತಾ ಇಲ್ಲ. ಮಾಡ್ಬೋದು ಅಂತ ಏನಾದ್ರು ಅಂತು ಅಂತಂದರೆ ನಾನು ರೆಡಿಮೇಡೇ ತೊಗೊಂಡು ಈ ಸಲ ಸಿಂಪಲ್ ಅಲ್ವಾ, ಅವಳಿಗೇನು ಗೊತ್ತಾಗೋದು ಇಲ್ಲ. ಸೊ ನಾನೇನು ಹೊರ್ಗಡೆನೂ ಹೋಗೋಂಗಿಲ್ವಲ್ಲ ಕೊಡೋದಕ್ಕೂ ಕೂಡ, ಹಾಗಾಗಿ ಸಿಂಪಲಾಗಿ ಮಾಡ್ಕೊಳ್ಳೋಣ, ಮಾಡೋದು ಮಾಡ್ಬೋದು ಅಂತಂದರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕೊಬ್ಬರಿನ ಈ ಥರ ತರಿಸ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹೊಣೆ ಹಾಕ್ಬಿಟ್ಟು ಬೆಲ್ಲ ಇದೆಲ್ಲ ಹೊಣೆ ಹಾಕ್ಬಿಟ್ಟು ಮಾಡೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಕೆಲವ್ರಿಗೆ ಟೈಮ್ ಪ್ರಾಬ್ಲಮ್ ಇರೋದ್ರಿಂದ ಈ ಥರ ಎಲ್ಲ ಮಾಡಲ್ಲ ಮನೆ ಮನೇಲೇ. ಬಟ್ ನಾವು ಈ ಥರ ಫ್ರೀ ಆಗಿತ್ತು ಅಂದಾಗ ಅಂದಾಗ ಮನೆಯಲ್ಲೇ ಮಾಡ್ಕೊಳ್ತೀವಿ. ಹಳ್ಳಿ ಕಡೆ ಕೊಬ್ಬರಿ ಎಲ್ಲ ಮನೆಯಲ್ಲೇ ಇರುತ್ತೆ ಅಲ್ವಾ, ಹಾಗಾಗಿ ಸೊ ಹೊರ್ಗಡೆಯಿಂದ ತರ್ಸೋದು ಯಾಕಪ್ಪ ಅಂತ ಅಂದ್ಬಿಟ್ಟು ಮನೆಯಲ್ಲೇ ಮಾಡ್ಕೊಳ್ತೀವಿ ಅಷ್ಟೇ. ನಿಮ್ಮ ಕಡೆ ಸಂಕ್ರಾಂತಿ ಸೆಲೆಬ್ರೇಷನ್ ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಕಡೆ ಹೆಣ್ಮಕ್ಳಿಗೆ ಹಬ್ಬ ಇದು ಜಾಸ್ತಿ ಅಂತಲೇ ಹೇಳ್ಬೋದು, ಹೇಳ್ಬಿರೋ ಹಬ್ಬ.
ಫ್ರೆಂಡ್ಸ್, ಇವಾಗ ತಾನೇ ನಾನು ಬ್ಯಾಂಗಲ್ ಮಾಡಿರುವಂತಹ ವಿಡಿಯೋನ ನೋಡಿದ್ವಿ ಅಂತ ಅಂದ್ಕೊಳ್ತೀನಿ. ಸೊ ಫೈನಲ್ ಆಗಿ ಈ ಥರ ಬಂದಿದೆ. ಸೊ ನಾನು ಇದನ್ನು ಶಾರ್ಟಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಬೇರೆ ಬೇರೆ ಕಲರ್ಸಲ್ಲೂ ಕೂಡ ಮಾಡ್ಕೋಬೋದು. ನನ್ನ ಹತ್ರ ಒಂದು ಡ್ರೆಸ್ ಇದೆ, ಬ್ಲ್ಯಾಕ್ ಮತ್ತು ಗೋಲ್ಡಲ್ಲಿ. ಇದರಲ್ಲಿ ಈ ಥರ ಡ್ರೆಸ್, ಬ್ಲ್ಯಾಕ್ ಡ್ರೆಸ್ ಮೇಲೆ ಈ ಥರ ಗೋಲ್ಡ್ ಸ್ಟೋನ್ ಇದೆ. ಹಾಗಾಗಿ ನಾನು ಮ್ಯಾಚಿಂಗ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಎಲ್ಲ ಕಲರ್ಸು ಕೂಡ ಮಾಡ್ಕೋಬೋದು. ಆಲ್ಮೋಸ್ಟು ಡ್ರೆಸ್ಗಳ ಕಾಂಬಿನೇಷನ್ ಆಗಿ ಗೋಲ್ಡೇ ಬರೋದಲ್ವ, ಸೊ ಗೋಲ್ಡ್ ಸ್ಟೋನ್ ಹಾಕ್ಬಿಟ್ಟು ಮಾಡ್ಕೊಳ್ಬೋದು. ನಮ್ಮ ಐತಾ ಬೇಬಿ ಆಟ ಮಾಡ್ತಾ ಇದ್ದಾಳೆ, ಅಕ್ಕನ ಜೊತೆ ಆಟ ಆಡ್ತಾ ಇದ್ದಾಳೆ. ಸೊ ಬ್ಯಾಂಗಲ್ ಮಾಡಿಕೊಂಡೆ. ಅದಾದಮೇಲೆ ಇನ್ನೊಂದು ಆನ್ಲೈನ್ ಪ್ರಾಡಕ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ ಇವತ್ತು. ಇದು ಮೀಶೋದಲ್ಲಿ ತರಿಸ್ಕೊಂಡಿರುವಂಥದ್ದು, ತುಂಬ ಚೆನ್ನಾಗಿದೆ. ನಾನು ನಿನ್ನೆನೇ ಓಪನ್ ಮಾಡಿದೆ, ತೋರಿಸಿರ್ಲಿಲ್ಲ ಅಷ್ಟೇ. ಸೊ ಚಿಕ್ಕ ಚಿಕ್ಕ ಪಾರ್ಟ್ಗಳೆಲ್ಲ ದೊಡ್ಡ ದೊಡ್ಡ ಪಾರ್ಟ್ಗಳಿತ್ತು ಅಂತಂದರೆ ಇದು ಕೆಲಸ ಮಾಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಕ್ಯೂಟ್ ಕ್ಯೂಟಾಗಿದೆ. ಅಂದರೆ ಮಣ್ಣನ್ನು ಸರಿ ಮಾಡೋಕ್ಕೆ ಆ್ಯಂಡ್ ಮಣ್ಣೆಲ್ಲ ಗಿಡ ನೆಡಬೇಕಾದ್ರೆ ಮಣ್ಣೆಲ್ಲ ಸರಿಸ್ಬಿಟ್ಟು ಗಿಡ ನೆಡೋಕ್ಕೆ ಒಂಥರ ಕ್ಯೂಟ್ ಕ್ಯೂಟಾಗಿದೆ. ಇದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಒಂಥರ ಇಟ್ಕೊಂಡ್ರೇ ಕಂಫರ್ಟಬಲ್ ಇದೆ. ಇದು ವುಡ್ಡಲ್ಲಿ ಕೊಟ್ಟಿದ್ದಾರೆ, ಇದು I think ಕಬ್ಬನೇ ಆಗಿರುತ್ತೆ. ನನಗೆ ಇದಂತೂ ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಸೊ ಗಿಡ ನೆಡಬೇಕಾದ್ರೆ ಎಲ್ಲ ಚಾಕು ಮತ್ತು ಇನ್ನೊಂದೇನೋ ಬರುತ್ತಲ್ಲ, ಕುಡ್ಲು ಅಂತಾರಲ್ಲ, ಅದರಲ್ಲಿ ಮಾಡ್ತಾಯಿದ್ದೆ. ಸೊ ಅದರಿಂದ ಚಾಕೆಲ್ಲ ಹಾಳಾಗ್ತಾಯಿತ್ತು, ತರಕಾರಿ ಕಟ್ ಮಾಡೋಕ್ಕಾಗ್ತಾ ಇರಲಿಲ್ಲ ನೆಕ್ಸ್ಟು. ಸೊ ಹಂಗಾಗಿ ಇದಕ್ಕೆ ಅಂತಲೇ ಸಪ್ರೇಟ್ ತರಿಸ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಅಂತ. ಇದಾದಮೇಲೆ ಇನ್ನೊಂದು ಆನ್ಲೈನ್ ಪ್ರಾಡಕ್ಟ್ ರಿವ್ಯೂ ಅಂತ ಬಂತು ಅಂತಂದರೆ ಸ್ಟೋನು ಕಲ್ಲು. ನನಗಿದ್ರ ಅವಶ್ಯಕತೆ ತುಂಬ ಆಯಿತು. ಪಾಪುಗೆ ಜೈಕಾಯಿ ಮತ್ತು ಬಾದಾಮಿನ ಹಾಕ್ತೀನಲ್ವ ಮಾರ್ನಿಂಗ್ ಟೈಮು, ಅದನ್ನು ತೇಯೋಕ್ಕೆ ಈ ಕಲ್ಲು ಅವಶ್ಯಕತೆ ನಂಗೆ ತುಂಬ ಆಯಿತು. ಹಾಗಾಗಿ ತರಿಸ್ಕೊಂಡೆ. ಈ ಪ್ರಾಡಕ್ಟ್ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗೂ ಕೂಡ ಸವಿಯುತ್ತೆ. ಇದೊಂಥರ ನನಗೆ ತುಂಬ ಇಷ್ಟ ಆಯಿತು. ನನ್ನ ಬೇಬಿಗೆ ನಾನು ಜೈಕಾಯಿ ಹಾಕ್ತಾಯಿದ್ದೀನಲ್ವ, ಅದಕ್ಕೆ ಉಜ್ಜಿ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ತುಂಬ ಇಷ್ಟ ಆಯಿತು. ಆಮೇಲೆ ಶಿವ ಅವರು ಗಿಫ್ಟ್ ಮಾಡಿದ್ದಾರೆ ನನಗೆ. ಸೊ ಇದು ಆನ್ಲೈನಲ್ಲೇ ತರಿಸ್ಕೊಂಡಿದ್ದಂತೆ ಫ್ಲಿಪ್ಕಾರ್ಟಲ್ಲಿ, ಎಷ್ಟು ಏನು ಅಂತ ಗೊತ್ತಿಲ್ಲ. ಸೊ ಇದನ್ನು ಗಿಫ್ಟ್ ಮಾಡಿದ್ದಾರೆ. ಸೊ ಇದ್ರ ಲಿಂಕು ಬೇಕಂದ್ರೂ ಕೂಡ ನಾನು ಹಾಕ್ತೀನಿ. ಈ ಥರ ಗೋಲ್ಡ್ ಚೈನ್ ಬಂದಿದೆ.
ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಬ್ಲ್ಯಾಕಲ್ಲಿ ತರಿಸಿದ್ದಾರೆ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಬ್ಲ್ಯಾಕು. ಇದೆಲ್ಲ ಬಂದು ಗೋಲ್ಡ್ ಕಾಂಬಿನೇಷನ್ ಆಗಿದೆ. ಒಳಗಡೆ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪ್ಲೇಸ್ ಇದೆ ತುಂಬ ಸ್ಟೋರ್ ಮಾಡೋಕ್ಕೆ. ಜೀನ್ಸ್ಗೆ ಮತ್ತು ಟ್ರೆಡಿಷನಲ್ ಡ್ರೆಸ್ ಎರಡಕ್ಕೂ ಕೂಡ ಮ್ಯಾಚ್ ಆಗುತ್ತೆ ಇದು. ನೋಡ್ತಾ ಇರೋದು. ಸೊ ಇಷ್ಟು ಪ್ರಾಡಕ್ಟನ್ನ ನಾನು ತರಿಸ್ಕೊಂಡಿದ್ದೀನಿ. ಶಿವ ಅವರು ಬ್ಯಾಗ್ ಗಿಫ್ಟ್ ಮಾಡಿದರು, ನಾನು ಇದು ಮತ್ತು ಸ್ಟೋನೆಲ್ಲನೂ ತರಿಸ್ಕೊಂಡಿದ್ದೀನಿ. ಸೊ ಬನ್ನಿ, ಸ್ವಲ್ಪ ಹೊರಗಡೆ ಹೋಗಿದ್ದು ಬರಬೇಕು. ಹೋದ್ಮೇಲೆ ಹೇಳ್ತೀನಿ ಯಾಕೆ ಏನು ಅಂತ. ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಸೊ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಆಯಿತು, ಹಾಗೆ ಹೊರಗಡೆ ಬಂದಿದ್ದು. ಬ್ಯಾಂಕ್ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಬರಬೇಕಾದ್ರೆ ಇನ್ನು ಮತ್ತೆ ಬರೋಕ್ಕಾಗಲ್ಲ, ಹೊರಗಡೆ ಪದೇ ಪದೇ ಬರೋದಾಗಲ್ಲ ಅಂತ ಅಂದ್ಬಿಟ್ಟು ಕ್ಲಾತ್ ಸೆಂಟರಿಗೆ ಹೋದ್ವಿ ಅಂತಲೇ ಹೇಳ್ಬೋದು. ಈ ಮೆಟೀರಿಯಲ್ ನಾವು ಒಂದು ಮೀಟರ್ ತಗೊಂಡ್ವಿ. ಸೊ ನೋಡ್ತಾ ಇರ್ಬೋದು ಎಷ್ಟು ತುಂಬ ಪ್ಯಾಟ್ರನ್ಸ್ ಬಂದಿತ್ತು ಈ ಸಲ ಅಂತೂ. ನಾವು ಯಾವಾಗಲೂ ಮಹಾದೇವ್ ಕಟ್ ಪೀಸಲ್ಲಿ ತಗೊಳ್ಳೋದು. ಸೊ ತುಂಬ ಪ್ಯಾಟ್ರನ್ಸ್ಗಳಾಗಿರ್ಬೋದು, ತುಂಬ ವೆರೈಟಿ ಕಲೆಕ್ಷನ್ಸ್ ಎಲ್ಲ ಈ ಸಲ ಇತ್ತು. ಸಂಕ್ರಾಂತಿ ಹಬ್ಬ ನಿಯರ್ ಇದೆಯಲ್ಲ, ಹಾಗಾಗಿ ತುಂಬ ಕಲೆಕ್ಷನ್ಗಳನ್ನ ತರಿಸಿದ್ರು. ನಾವು ಲಂಗ ಬ್ಲೌಸು ದವಣಿ ಹೊಲ್ಕೊಳ್ಳೋಕ್ಕೋಸ್ಕರ ಎಲ್ಲನೂ ನೋಡ್ತಾ ಇದ್ದೋ. ಎಲ್ಲನೂ ಕೂಡ ಒಂದಿಷ್ಟು ಒಂದು ವೇಲ್, ಗ್ರೀನ್ ಕಲರ್ ವೇಲ್ ತೊಗೊಂಡ್ವಿ. ಹಾಗೆ ಗ್ರೀನ್ ಕಲರ್ದು ಮೇಲ್ಗಡೆ ಟಾಪಲ್ಲಿ ಹಾಕಿ ಟಾಪ್ ತೊಗೊಂಡ್ವಿ. ಒಂದು ಸ್ಯಾರಿ ಇತ್ತು ನಮ್ಮ ಹತ್ರನೇ. ಸೊ ಆ ಸ್ಯಾರಿಗೆ ಮಿಡಿ ಮಾಡಿಬಿಟ್ಟು ಮಾಮೂಲಿ ಲಂಗ ದೋಣಿ ಟೈಪ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬ್ಲೌಸ್ ಮತ್ತು ವೇಲ್ ಮಾತ್ರ ತೊಗೊಂಡ್ವಿ. ಆ ಸೀರೆ ವೇರ್ ಮಾಡಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಕನಕಾಂಬ್ರ ಕಲರ್ ಪಿಂಕಿಶ್ ಬರುತ್ತಲ್ಲ ಆ ಥರ ಕಲರಲ್ಲಿ ಚೆನ್ನಾಗಿತ್ತು. ಹಾಗಾಗಿ ಒನ್ ಇನ್ವೆಸ್ಟ್ಮೆಂಟ್ ಅಲ್ವಾ ಅಂತ ಅಂದ್ಬಿಟ್ಟು ತೊಗೊಳ್ತಾ ಇದ್ವಿ. ಇದು ಬ್ಲೌಸು ಥ್ರೆಡ್ ವರ್ಕಲ್ಲಿ ಇರೋದ್ರಿಂದ ವೇಲು ಸ್ಟೋನಲ್ಲಿ ಕೊಟ್ಟಿದ್ದರು. ಸೊ ಸ್ಟೋನ್ ನಮ್ಗೆ ಅಷ್ಟು ಇಷ್ಟ ಆಗಲಿಲ್ಲ, ಥ್ರೆಡ್ ವರ್ಕಲ್ಲೇ ಕೊಡಿ ಅಂತ ಅಂದ್ಬಿಟ್ಟು ಥ್ರೆಡ್ ವರ್ಕಲ್ಲೇ ನಾನು ಇಸ್ಕೊಂಡೆ. ಫೈನಲಾಗಿ ನಾವು ಅಲ್ಲಿ ಪರ್ಚೇಸ್ ಮಾಡಾಯಿತು. ಸೊ ನಾನು ಏನು ತೋರಿಸ್ದೆ ಗ್ರೀನ್ ಮೆಟೀರಿಯಲ್ ಅದನ್ನೇ ಪರ್ಚೇಸ್ ಮಾಡಾಯಿತು. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ವೀಡಿಯೋ.
ಗಾಳಿ ಪಡ್ಕೊ ಆಗ್ತಾ ಇದೆ, ಆಗೋದೇ ಇಲ್ಲ ಒಂದು ಕೈಲಿ ಹಾಕೊಳ್ಳೋಕ್ಕೆ, ಒಂದು ಕೈಲಿ ಹಾಕೊಳಕ್ಕಾಗೋದೇ ಇಲ್ಲ.